ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈಗಂತೂ ಬಿಗ್ ಬಾಸ್ ಮುಗಿದ ಮೇಲೆ ಎಲ್ಲಾ ಸ್ಪರ್ಧಿಗಳು ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಸಿಸಿಎಲ್ನಲ್ಲಿ, ರಿಯಾಲಿಟಿ ಶೋಗಳಲ್ಲಿ, ಮೂವಿ, ಸೀರಿಯಲ್ ಅಲ್ಲಿ ಇದರ ಜೊತೆ ಇಂಟರ್ವ್ಯೂಗಳನ್ನು ಕೊಡುತ್ತಿದ್ದಾರೆ. ತ್ರಿವಿಕ್ರಮ್, ರಜತ್, ಮೋಕ್ಷಿತಾ ಹಾಗೆ ಇನ್ನು ಕೆಲವರು ಇಂಟರ್ವ್ಯೂಗಳನ್ನು ಕೊಡುತ್ತಿದ್ದಾರೆ. ಇನ್ನು ಕೆಲವರನ್ನು ಕೆಲವೊಂದು ಫಂಕ್ಷನ್ಗಳಿಗೆ ಗೆಸ್ಟ್ ಆಗಿ ಕರೆಯುತ್ತಿದ್ದಾರೆ. ಇನ್ನು ಮೋಕ್ಷಿತಾ ಅವರಿಗೆ ಒಂದು ಇಂಟರ್ವ್ಯೂನಲ್ಲಿ ತ್ರಿವಿಕ್ರಮ್ ಅವರ ಬಗ್ಗೆ ಕೇಳಿದ್ದಾರೆ. ನಿಮಗೆ trimokshi ವಿಡಿಯೋಗಳನ್ನು ನೋಡಿ ಹೇಗೆ ಅನಿಸ್ತು, ಹಾಗೆ ಲಾಸ್ಟ್ ಒಂದು ಟಾಸ್ಕ್ನಲ್ಲಿ ಹಾರ್ಟ್ ಕೊಟ್ಟು ತ್ರಿವಿಕ್ರಮ್ ಜೊತೆ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಮಾಡ್ಕೊಂಡ್ರಿ, ಇನ್ನು ಮುಂದೆ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತಾ ಇಲ್ಲ ಅಂದ್ರೆ ಡಿಸ್ಟೆನ್ಸ್ ಕಂಟಿನ್ಯೂ ಆಗುತ್ತಾ ಅಂತ ಕೇಳಿದ್ದಾರೆ. ಹಾಗೆ ತ್ರಿವಿಕ್ರಮ್ ಅವರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರೋಕೆ ಇಷ್ಟಪಡ್ತೀರಾ ಅಂತ ಇಂಟರ್ವ್ಯೂನಲ್ಲಿ ಕ್ವಶನ್ ಕೇಳಿದ್ದಾರೆ. ಹಾಗೆ ಇದರ ಜೊತೆಗೆ ಅಕಸ್ಮಾತ್ ಬಿಗ್ ಬಾಸ್ ಎಲ್ಲಾ ಸ್ಪರ್ಧಿಗಳು ಗೆಟ್ ಟುಗೆದರ್ ಮಾಡಿದ್ರೆ ಅವಾಗ ತ್ರಿವಿಕ್ರಮ್ ಅವರು ಸಿಕ್ಕರೆ ಅವ್ರ ಜೊತೆ ಮಾತಾಡ್ಸ್ತೀರಾ ಅಂತ ಕ್ವಶನ್ ಕೇಳಿದ್ದಾರೆ. ಅದಕ್ಕೆ ಮೋಕ್ಷಿತ್ ಅವರು ಸಿಕ್ಕರೆ ಖಂಡಿತವಾಗೂ ಮಾತಾಡ್ಸ್ತೀನಿ. ಹಾಗೆ trimokshi ವಿಡಿಯೋಗಳನ್ನು ಫಸ್ಟಿಗೆ ಸುದೀಪ್ ಸರ್ ತೋರಿಸಿದಾಗ ನನಗೆ ಶಾಕ್ ಆಯಿತು, ಆ ವ್ಯಕ್ತಿ ಜೊತೆ ಈ ತರ ನೋಡೋಕೆ ಜನಗಳು ಇಷ್ಟಪಡ್ತಿದ್ದಾರಾ ಅಂತ ಶಾಕ್ ಆಯಿತು. ಹಾಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಎಲ್ಲಾ ವಿಡಿಯೋಗಳು ನೋಡಾದ್ಮೇಲೆ ನಗು ಬಂತು ಅಂತ ಹೇಳಿದ್ದಾರೆ. ಹಾಗೆ ಬಿಗ್ ಬಾಸ್ ನಲ್ಲಿ ಇದ್ದಾಗ ಯಾರ ಜೊತೆನಾದ್ರೂ ಟೂ ಫೀಟ್ ಡಿಸ್ಟೆನ್ಸ್ ಅಲ್ಲಿ ಇದ್ದೆ ಅಂದ್ರೆ ಅದು ತ್ರಿವಿಕ್ರಮ್ ಅವ್ರ ಜೊತೆ ಅಷ್ಟೇ, ಅವ್ರ ಜೊತೆ ನನಗೆ ವೆಬ್ ಕನೆಕ್ಟ್ ಆಗ್ಲಿಲ್ಲ ನಂದು ಅವ್ರದ್ದು ಅಂತ ಹೇಳಿದ್ದಾರೆ. ಹಾಗೆ ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರೋಕೆ ಇಷ್ಟಪಡ್ತೀರಾ ಅಂತ ಕೇಳಿದ್ದಕ್ಕೆ ನೋ ಅಂತ ಹೇಳಿದ್ದಾರೆ. ಅದಕ್ಕೆ ಕೆಲ ಫ್ಯಾನ್ಸ್ಗಳು ನೀವೇನು ನಮ್ಮ ತ್ರಿವಿಕ್ರಮ್ ಅವರಿಗೆ ಜೋಡಿ ಬೇಡ, ಭವ್ಯನೇ ಸಾಕು ಅಂತ ಹಾಕಿದ್ದಾರೆ. ಹಾಗೆ trivya ಫಾರೆವರ್ ಅಂತ ಕಮೆಂಟ್ ಮಾಡಿದ್ದಾರೆ.